ನನ್ನ ಮಗನ ಬಿಸ್ನೆಸ್ ಮಾಡ್ತಿದ್ದ,
ಆ.
ಇದು ಜಿಮ್ಗೆ ಹೋಗ್ತಿದ್ದ, ಮಾಡ್ತಾ ಇದ್ದ.
ಅಯ್ಯೋ ಅಮ್ಮ.
ಮುಂಚೆ ನಿಮ್ಮ ಹತ್ರ ಏನಾದ್ರು ಹೇಳಿದ್ರ ಮಗ?
ಏನು ಹೇಳಿಲ್ಲಪ್ಪ.
ಅಮ್ಮ.
ಚೆನ್ನಾಗಿ ಮಾಮೂಲಿ ಹೆಂಗಿದ್ನೋ ಹಂಗೆ ಇದ್ದ.
ಮಾಧ್ಯಮ ಇವತ್ತಮ್ಮ.
ಅವಳು ಕೈ ಕೊಟ್ಟವಳೆ ಅಂತಾನೂ ಗೊತ್ತಿಲ್ಲ. ನನ್ನ ಮಗನ್ಗಾಗಿದ್ದು ಬೇರೆ ಗಂಡು ಮಕ್ಳಿಗೆ ಆಗ್ಬ್ಯಾಡ್ದು ಅಷ್ಟು ನಾನು ಕೇಳ್ಕೊತೀನಿ, ಕೈ ಮುಗಿದ್ ಕೇಳ್ಕೊತೀನಪ್ಪ. ನನ್ನ ಮಗನ್ಗಾಗಿರೋ ಸ್ಥಿತಿ ಬೇರೆಯವ್ರಿಗಾಗದ್ ಬೇಡಪ್ಪ.
ಎಷ್ಟು ವರ್ಷ ನಿಮ್ಮ ಮಗನಿಗೆ ಇವಾಗ?
ಇಪ್ಪತ್ತಾರು ವರ್ಷ. ಹ್ಮ್.
ಸಾಯಕ್ ಮುಂಚೆ ನಿಮ್ಮ ಹತ್ರ ಏನು ಹೇಳಿಲ್ಲ ಸೂಸೈಡ್ ಮಾಡ್ಕೊಳ್ಳೋದು?
ಇಲ್ಲಪ್ಪ. ಅಮ್ಮ ಏನೋ ಲೆಕ್ಕ ಮಾಡ್ತೀನಮ್ಮ, ಅಲ್ಲಿ ಯಾವಾಗ್ಲೂ ಹೋಗೋನು ಲೆಕ್ಕ ಮಾಡ್ತೀನಿ ಅಂತ, ಏನೋ ಹಂಗೆ ಮಾಡ್ತಾನೆ ಇವತ್ತು ಅಂತ ಅನ್ಕೊಂಡೆ. ಆಮೇಲೆ ಐದ್ ಗಂಟೆ ಮೇಲೆ ಹೋಗ್ ಕದ ತೋಡ್ತೆ, ತೆಗಿಲಿಲ್ಲ. ಇನ್ನೂ ಒಂದ್ಸಲ ಹೋದೆ, ಏನೋ ಏನ್ ಮಾಡ್ತಾವ್ ನೋಡಂತ ತೆಗಿಲಿಲ್ಲ. ಆಮೇಲೆ ನನ್ ಮಗ ದೊಡ್ಡ ಮಗನ್ನ ಕರ್ಕೊಂಡು ಹೋದೆ, ಅಪ್ಪ ನೋಡ್ಬಾರೋ ಯಾಕೋ ತೆಗಿತಿಲ್ಲ ಅಂತ. ನನ್ ದೊಡ್ಡ ಮಗ ನಾನು ಹೋದು, ಹಂಗೂ ತೆಗಿಲಿಲ್ಲ. ತಿರ್ಗಾ ವಾಪಸ್ ಹೋದೋ, ತಿರ್ಗಾ ಬಂದು.
ಇದಲ್ಲಪ್ಪ, ಇದು ಮುಖ್ಯ.
ಆಮೇಲೆ ಹಿಂದೆ ಜಾಗ ಇದೆ, ಕಲ್ ತಗೊಂಡು ನನ್ ಮಗ ಕಿಟ್ಕಿನೇ ಹೊಡೆದಾಕ್ಬಿಟ್ಟ.
ನ್ಯಾಯ ಕೊಡ್ಸಪ್ಪ.
ಅಷ್ಟೊಂದ್ ನನ್ ಮಗ ನೇತಾಡ್ತಿದ್ದಪ್ಪ, ಹಿಂಗ್ ನೇತಾಡ್ತಿದ್ದ ನನ್ ಮಗ ನೇತಾಡ್ತಿದ್ದಪ್ಪ.
ಎಷ್ಟು ವರ್ಷದಿಂದ ಲವ್ ಮಾಡ್ತಿದ್ರಮ್ಮ?
ಮೂರ್ ವರ್ಷ.
ಹುಡುಗಿ ಮನೆಗೆ ಬಂದಿದ್ದ?
ಹ್ಮ್, ಎರಡ್ ಸಲ ಬಂದಿದ್ದ.